ನಮಸ್ಕಾರ ಗುರುಗಳೇ, ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸೋಣಪ್ಪ ಅಂತ ಅಂದರೆ, ತಿಳಿಸೋದಕ್ಕೂ ಮುಂಚೆ ಫಸ್ಟ್ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಹತ್ತು ಹನ್ನೆರಡು ವೀಡಿಯೋ ಹಿಂದೆನೇ ಹೇಳಿದ್ದೆ. ಏನಂತ ಅಂದರೆ, ಫಿಫ್ಟಿ ಕೆ ಯೂಟ್ಯೂಬಲ್ಲಿ ಮತ್ತು ಹಂಡ್ರೆಡ್ ಕೆ ಇನ್ಸ್ಟಾಗ್ರಾಮಲ್ಲಾದರೆ ಯಾರಾದರೂ ಒಬ್ಬರು ಚಿಕ್ಕ ಹಿಡುವಳಿದಾರರು ಬಡ ರೈತರಿಗೆ ಒಂದು ಟಿಲ್ಲರು ಗಿವ್ ಅವೇ ಮಾಡೋಣ ಅಂತ ಅದ್ರ ಬಗ್ಗೆ ಮತ್ತೆ ಹೇಳ್ತಾ ಇದ್ದೀನಿ. ದಯವಿಟ್ಟು ನೋಡ್ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಹಂಗೆ ಒಂದು ಲೈಕ್ ಮಾಡಿ, ಇನ್ನೊಬ್ರಿಗೂ ಯೂಸ್ ಆಗಲಿ ಶೇರ್ ಮಾಡಿ. ಹಾಂ, ಇವತ್ತಿನ ವಿಡಿಯೋದಲ್ಲಿ ಏನು ತಿಳಿಸೋಣಪ್ಪ ಅಂತ ಅಂದರೆ, ಈ ನೀವು ಈ ಅಡಿಕೆ ಗಿಡದಲ್ಲಿ ಮತ್ತು ತೆಂಗಿನ ಗಿಡ, ಅಡಿಕೆ ಗಿಡಗಳು ಹೆಂಗಪ್ಪ ಅಂದರೆ, ಈ ದೊಡ್ಡ ತೋಟ ಆದರೆ ಓಕೆ, ಇದಂದರೆ ದೊಡ್ಡ ತೋಟ ಓಕೆ, ಇದು ಚಿಕ್ಕ ತೋಟ. ಇದು ಸುಮಾರು ಒಂದು ಮೂರುವರೆ ವರ್ಷದ ಗಿಡ. ಇದು ಮೂರು ವರ್ಷದ ಗಿ ಮೂರುವರೆ ವರ್ಷದ ಗಿಡ ಅದು ಹೆಂಗುರು ಗೊನೆ ಹೊಡೀತು, ಆ ಥರ ತಾಕತ್ತಿದೆ ಭೂಮಿ. ಮೂ ಕೆಲವು ಹೊಲದಲ್ಲಿ ಮೂರು ವರ್ಷಕ್ಕೆಲ್ಲ ಗೊನೆ ಹೊಡೆದು ಬಿಡ್ತವೆ. ಭೂಮಿ ತಾಕತ್ತಾಗಿದ್ದರೆ ಫಲ ಹಂಗೆ ಬರುತ್ತೆ. ಮೂರು ವರ್ಷದ ಗಿಡಗಳು ರೀಸೆಂಟಾಗಿ ಗೊನೆ ಹೊಡೆದಿದ್ದಾವೆ. ಈ ಗೊನೆ ಹೊಡೆದಿರೋದು ಆಲ್ಮೋಸ್ಟ್ ನಿಲ್ಲಲ್ಲ ಅಂತಾರೆ. ಒಂದೊಂದು ಗೊನೆ ಹೊಡೆದು ಅಲ್ಲೇ ಹೋಗಿದೆ, ಇನ್ನೊಂದು ಎಕ್ಸ್ಟ್ರಾ ಅಂದರೆ ಒಂದು ಗೊನೆ ಹೋದರೂ ಅದ್ರ ಮೇಲ್ಗಡೆ ಇನ್ನೊಂದು ಗೊನೆ ಹೊಡೆಯುತ್ತಲ್ಲ, ಆ ಗೊನೆ ನಿಂತಿದೆಯಲ್ಲ, ಆ ಗೊನೆ ನಿಂತಿರೋ ಗೊನೆಗಳು ಹೆಂಗಪ್ಪ ಅಂತ ಅಂದರೆ, ಈಗ ಸುಮಾರು ಗೊನೆಗಳು ನೀವು ತಪ್ಪೇನು ಮಾಡ್ತೀರಾ ಅಂದರೆ, ಆ ಗೊನೆ ಒಣಗಿದ್ರೂ ಒಡಿಯೋಕೆ ಹೋಗಲ್ಲ. ಹೆಂಗಂದರೆ ಅದು ಬಿಚ್ಕೊಳಲ್ಲ, ಸುಮಾರು ಲೇಟ್ ಆಗುತ್ತೆ, ಅದು ಬಿಚ್ಕೊಳಕ್ಕೆ ಹೋಗಲ್ಲ ಆಲ್ಮೋಸ್ಟ್ ಆ ಗೊನೆ, ಆ ಒಂಬಾಳೆ ಅದು ಹಂಗೆ ಒಳಗೆ ಇರುತ್ತೆ. ತೆಂಗಿನ ಗಿಡಗಳು ಹೆಂಗಪ್ಪ ಅಂದರೆ ಸುಮಾರು ನೋಡ್ತಿರ್ತೀವಿ ಹೊರ್ಗಡೆ, ಅಲ್ಲಿ ಇಲ್ಲಿ ಬೇರೆ ಕಡೆ ಎಲ್ಲ ಸುಮಾರು ನೋಡಿದ್ದೀನಿ, ಗರಿ ಜೋತ್ ಬಿದ್ದಿರ್ತವೆ ಒಣಗಿರೋವೆಲ್ಲ ಅವು. ಯಾಕಂದರೆ ಕೆಳಗಡೆನೇ ಬೀಳ್ ಬಿದ್ದಿರಲ್ಲ, ಎಲ್ಲ ಅಡಿಕೆ ಹಂಗೆ ತೆಂಗಿನ ಗಿಡದಲ್ಲಿ ಹಂಗೆ ಜೋತ್ ಬಿದ್ದಿರ್ತವೆ. ಈ ಥರ ಗೊನೆ ಇರುತ್ತಲ್ಲ, ಇದ್ರ ಬಗ್ಗೆ ಮತ್ತು ತೆಂಗಿನ ಗಿಡಗಳಲ್ಲಿ ಗರಿಗಳು ಜೋತ್ ಬಿದ್ದಿರ್ತಾವಲ್ಲ, ಅದಕ್ಕೆ ಏನು ಕಾರಣ, ಆ ಅದ್ರ ಬಗ್ಗೆ ನಾವಪ್ಪ ತಿಳಿಸ್ತಾ ಹೋಗ್ತಾರೆ. ಬನ್ನಿ ಅದ್ರ ಬಗ್ಗೆ ಅವ್ರ ಬಾಯಿಂದ ಕೇಳ್ತಾ ಹೋಗೋಣ.
ನೋಡಿ, ಇದು ಮೂರು ವರ್ಷ ಆರು ತಿಂಗಳು ಈ ಅಡಿಕೆ ಸಸಿ ನೆಟ್ಟು. ಇದು ಮುನ್ನೂರ ಮೂವತ್ತು ಗಿಡ, ನಾನ್ನೂರು ಗಿಡ ಇದೆ. ಅಲ್ಲೇ ಹುಸಿ ಬಂದಿದೆ ಎಲ್ಲ, ಅಡಿಕೆ ತೋಟ ಎಲ್ಲ ಹುಸಿಯಾಗಿದೆ. ಮತ್ತು ಆ ಕಡೆದಿರೋದು ಒಂದು ಆರುನೂರು ಗಿಡ. ಈ ಥರ ಗೊನೆ ಏನಾದರೂ ಒಣಗಿದಾಗ ಯಾಕೆ ಈ ಥರ ಆಗ್ತೈತೆ ಅಂದರೆ, ಇದರಲ್ಲಿ ಸ್ಟ್ರೆಂತಿನ ಅಂಶ ಕಮ್ಮಿ ಇರುತ್ತೆ. ಇದು ಎಳೆ ಗಿಡ, ಮೂರು ವರ್ಷ ನಾಲ್ಕು ತಿಂಗಳಿಗೆ ಇದು ತೋಟ ಈ ರೀತಿ ಹುಸಿ ಹೊಡೆದಿದೆ. ಯಾಕೆಂದ್ರೆ ಆ ಥರ ಭೂಮಿ ನಾವು ಇಟ್ಕೊಂಡಿದ್ದೀವಿ. ಗರಿ ಕತ್ತರಿಸಿ ಹಾಕೋದು, ಗೊಬ್ಬರ ಹಸಿ ಗೊಬ್ಬರ ಬುಡಕ್ಕೆ ಹಾಕೋದು, ಈ ಥರ ಎಲ್ಲ ಆರೈಕೆ ಮಾಡೋದು, ಈ ಥರ ಈ ಥರ ಇದ್ದಾಗ ಏನು ಮಾಡಬೇಕು ಅಂದರೆ ರೈತ ಬಾಂಧವರು ಇದನ್ನು ಒಡಾಕ್ಬೇಕು. ಯಾಕೆ ಅಂದರೆ ಇದರಲ್ಲಿರ್ತಕ್ಕಂಥ ನೀರಿನ ಅಂಶ ನೋಡಿ ತೊಟ್ಟಿಕ್ಕುತ್ತೆ. ಆದಾಗ ಅದು ಇದರಲ್ಲಿರ್ತಕ್ಕಂಥ ಕಾಳು ಯಾವುದೇ ಕಾರಣಕ್ಕೂ ಕೊಳೆಯಲ್ಲ.
ಆವಾಗ ಇದು ಗಾಳಿ ಸೂರ್ಯನ ಬೆಳಕಿಗೆ ಬಿದ್ದು ಕಾಳೊಡಿ ಇಲ್ದಿದ್ರೆ ಕೊಳ್ತೋಗ್ಬಿಡ್ತೈತಿ. ಇದು ಉಳಿಯಲ್ಲ, ಈ ಗೊನೆನೇ ಕೊಳ್ತೋಗ್ಬಿಡ್ತೈತಿ. ಹಂಗಾಗ ಪರಿಸ್ಥಿತಿ ಇರುತ್ತೆ. ಆದ್ದರಿಂದ ಈ ಭೂಮಿನ ಜಾಸ್ತಿನ ಉಳುಮೆ ಮಾಡಬೇಡಿ. ಉಳುಮೆ ಮಾಡೋದ್ರಿಂದ ನೋಡಿ ಆ ಥರ ಗರಿ ಎಲ್ಲ ಕೆಂಪಗಾಗೋದು, ಈ ಥರ ಬೇರರ್ದು ಗಿಡ ಇದಾಗೋದು ಆಗುತ್ತೆ. ಆದಷ್ಟು ಮೇಲೆ ಉಳುಮೆ ಮಾಡ್ಕೊಂಡು ಏನೋ ಸೊಪ್ಪು ಸೆದೆ ಒಯ್ಕೋಬೋದು. ಇಂಥ ಬೆಳೆನ ಬೆಳಿಬೇಕು ಅಂದಾಗ ನಾವು ಬೆ ಜಾಸ್ತಿ ಆ ಉಳುಮೆ ಮಾಡಬಾರ್ದು. ಈ ಥರನ ಯಾವುದೇ ಕಾರಣಕ್ಕೂ ಬಿಡಬೇಡಿ. ಈ ಥರ ಇದ್ದಾಗ ಈ ಥರ ಒಡೆಯಾಕೆ ಬಿಡಬೇಕು. ಈ ಥರ ಒಡೆಯಕ್ಕೆ ಬಿಟ್ಟರೆ ಇದು ಸೂರ್ಯನ ಬೆಳಕಿಗೆ ಗಾಳಿಗೆ ಈರ ಕಾಯಿ ನೋಡು, ಕಾಳು ಇವೆಲ್ಲ ಕಾಳುಗಳು ಎಲ್ಲವೂ ಕಾಯಿ ಆಗುತ್ತೆ. ಆಗ ಕಾಯಿ ಚಾನ್ಸಸ್ ಇದೆ. ಇಲ್ದಿದ್ರೆ ಇದು ಎಲ್ಲ ಕೊಳ್ತೋಗ್ಬಿಟ್ಟು ಹುಳ ಬಿದ್ದುಬಿಡ್ತವೆ, ಇರಲ್ಲ ಗಿಡ. ಈ ಥರ ಆಗ ಕಾರಣ ಏನು ಅಂದರೆ ಇದಕ್ಕೆ ಹೆಚ್ಚಿಗೆ ನೀರು ಕೇಳುತ್ತೆ. ನಾವು ಒಂದು ದಿನಕ್ಕೆ ಒಂದು ತೆಂಗಿನ ಗಿಡ ಏಳು ಲೀಟ್ರ್ ನೀರು ಬೇಕು ಇದಕ್ಕೆ. ಈ ಗರಿಗೆ ಈಗ ಹುಳ ಬೀಳ್ತಾ ಇದೆ, ಫುಲ್ ಎಲ್ಲ ಹುಳ ಬಿದ್ದುಬಿಟ್ಟೈತೆ ಇಡೀ ಗರಿಗೆ. ಕಾರಣ ಏನು ಅಂದರೆ ಇದಕ್ಕೆ ಹೆಚ್ಚಿಗೆ ನೀರು ಏಳು ಲೀಟ್ರ್ ಕಮ್ಮಿ ಆದಾಗ ಈ ಥರ ಆಗುವ ಚಾನ್ಸಸ್ ನನ್ನ ಅನುಭವದಲ್ಲಿದೆ. ನಾವು ನೋಡಿ ಎಲ್ಲ ನೀರು ಸಿಕ್ಕಾಪಟ್ಟೆ ನೀರು ಕೊಡ್ತಾ ಇದ್ದೀವಿ. ದಿನ ಬೆಳಕರಿದ್ರೆ ಎದ್ದಾಗ ಬೈನಾಗ ಇಲ್ಲ ಮೂರು ದಿನಕ್ಕೊಂದು ದಿನ ನೀರನ್ನ ಕಟ್ತೀವಿ. ನಮ್ಮ ಯಾವುದೂ ಈ ಥರ ಆಗಿಲ್ಲ ನೋಡಿ ಗರಿ. ಯಾಕೆಂದರೆ ಸಿಕ್ಕಾಪಟ್ಟೆ ನೀರು ಏಳು ಲೀಟ್ರಿಗೆ ಮಿಕ್ಕಿ ಮೀರಿ ನೀರು ಕೊಡ್ತಾ ಇದ್ದೀವಿ ತೋಟಕ್ಕೆ. ಅನುಭವದಲ್ಲಿ ನನಗೆ ಈ ಥರ ಅನಿಸಿದೆ. ನಮಗೆ ಯಾವುದೇ ರೀತಿಯಾದ ಆದ್ದರಿಂದ ರೈತ ಬಂದರೆ ಹೆಚ್ಚಿಗೆ ತೆಂಗಿನ ಗಿಡಕ್ಕೆ ನೀರು ಕೊಡಿ, ಕಟ್ಟಿ ನೀರು ಕಟ್ಟೋದ್ರಿಂದ ಮತ್ತು ಹೊಂಗೆ ಹಿಂಡಿ ಬೇವಿನ ಹಿಂಡಿನ ಈ ಸ್ಟಾರ ಭೂಮಿನ ಕೆದಕಿಬಿಟ್ಟು ಅದಕ್ಕೆ ತುಂಬನ ಒಂದು ಇಪ್ ಹತ್ತು ಒಂದು ಐದು ಕೆ ಜಿ ಆರು ಕೆ ಜಿ ಹಾಕೋದ್ರಿಂದ ಒಳ್ಳೆ ಇಳುವರಿನ ಪಡಿಬೋದು. ಈ ಥರ ಆಗೋ ಚಾನ್ಸಸ್ ಇರಲ್ಲ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.